ಎಲ್ಲ ಪ್ರಿಯ ವೀಕ್ಷಕರಿಗೆ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ರೆಸಿಪಿ chicken gobi. ಇದೇನು chicken gobi ಅಂತ ಹೇಳ್ತಿದ್ದೀರಲ್ಲ, ನಾವು ಹೂಗೋ ಹೂಕೋಸು ಗೋಬಿ ಕೇಳಿದ್ದೀವಿ, ಎಲೆಕೋಸು ಗೋಬಿ ಕೇಳಿದ್ದೀವಿ, ಇದೇನು ಸ್ಪೆಷಲ್ chicken gobi ಅಂತ ಅಂದ್ಕೊಂಡಿರ್ಬೋದು ನೀವು ಅಲ್ವಾ? ಇದೇ ಇವತ್ತಿನ ಸ್ಪೆಷಲ್ ರೆಸಿಪಿ. ಅದು ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇನು ಬೇಕಂತ ಮೊದಲಿಗೆ ಚಿಕನ್ನು ಬೋನ್ಲೆಸ್ ತಗೊಂಡಿರೋದು ನಾನು.
ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ.
ಪೀಸ್ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋಯಾ ಸಾಸು, ಈರುಳ್ಳಿ, tomato sauce, green chilli sauce, kebab powder, cornflour, capsicum, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ವಿನೆಗರು, ಇದು ಪೌಡರು, ಚಿಲ್ಲಿ ಪೌಡರು, ಸಾಲ್ಟು, ಅರಿಶಿನ ಪೌಡರು. ಒಂದು ಜಾರ್ ತೊಗೊಂಡು ಅದರೊಳಗಡೆ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೊಳ್ಳಿ.
ಥರ ಗ್ರೈಂಡ್ ಮಾಡಿ
ಮೂರಿಂದ ನಾಲ್ಕು ಸಲ ಬರೀ ಹಾಫ್ ಆನ್ ಮಾಡಿ ಸಾಕು. ಹಾಫ್ ಮಾಡಿದ್ರೆ ಇಷ್ಟ ಆಗುತ್ತೆ, ಸಾಕು. ಈ ಥರ ಮಾಡ್ಕೊಂಡು ಅದಕ್ಕೆ ಮಸ್ ನೋಡಿ ಈ ಥರ ಆಗುತ್ತೆ. ಅದಕ್ಕೆ ಮಸಾಲೆ ಹಾಕ್ಕೊಳ್ಳೋಣ. Red chilli powder red chilli powder, salt, ಅರಿಶಿನ powder, chilli flakes. Chilli flakes ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಧನಿಯಾ ಪೌಡರ್ ನೋಡಿ, ಇದೆಲ್ಲ ಹಾಕ್ಕೊಳ್ಳಿ. ಚೆನ್ನಾಗಿ ಕ್ಲೀನಾಗಿ ಹಾಕ್ಕೊಳ್ಳಿ, ಮಸಾಲೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಂತರ ಕಬಾಬ್ ಪೌಡರು ಹಾಕ್ಕೊಳ್ಳಿ ಕ್ಲೀನಾಗಿ ಫುಲ್ಲು. ಕೈಯಲ್ಲೇ ಹಾಕ್ಕೊಳ್ಳಿ, ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಆಮೇಲೆ ಟೂ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಹಾಕ್ಕೊಳ್ಳಿ ಈ ಥರ. ಅದ ನಂತರ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಅರ್ಧ ಬೌಲ್ ತೊಗೊಂಡಿರೋದು ನಾನು, ಅದರಲ್ಲೂ ಅರ್ಧ ತಗೊಳ್ತಿದ್ದೀನಿ, ಸಾಕು. ಹಾಕ್ಕೊಂಡು ಅದನ್ನೆಲ್ಲ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಮಿಕ್ಸ್ ಆದಮೇಲೆ ಈ ಥರ ಒಂದು ಡೋ ಥರ ಆಗುತ್ತೆ. ಆ ಡೋ ಡೋ ನೋಡಿ, ಒಂದು ಡೋ ಥರ ಆಗಿದೆ. ಅದರಲ್ಲಿ ಉಂಡೆ ಕಟ್ಕೊಳ್ಳಿ, ಸಣ್ಣ ಸಣ್ಣ ಉಂಡೆ ಕಟ್ಕೊಳ್ಳಿ. ನಾವು ಹೇಗೆ ಮಾಮೂಲಿ ಗೋಬಿಗೆ ಉಂಡೆ ಮಾಡ್ತೀವೋ ಆ ಥರ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು ಚೆನ್ನಾಗಿ ನೋಡಿ ಈ ಥರ ಬಾಲ್ ಬಾಲ್ ಥರ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಅದೇ ಶೇಪ್ ರೌಂಡಾಗಿ ಇರಬೇಕಂತ ಏನಿಲ್ಲ. ಈ ಥರ ನೋಡಿ, ಅರ್ಧ ಕೆ ಜಿ ಚಿಕನ್ನಲ್ಲಿ ಇಷ್ಟಾಗಿದೆ, ಇಷ್ಟು ಉಂಡೆಗಳಾಗಿದೆ ನನಗೆ ನೋಡಿ. ಇಷ್ಟಾದಮೇಲೆ ಈ ಥರ ಪ್ಲೇಟಲ್ಲಿ ಇಟ್ಕೊಂಡು ಪಕ್ಕದಲ್ಲಿ ನಾನು ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಬಿಸಿಯಾಗಿದೆ. ಈ ಎಣ್ಣೆ ಕಾದ್ಮೇಲೆ ಅದರೊಳಗಡೆ ಒಂದೊಂದಾಗಿ ಆ ಉಂಡೆ ಮಾಡ್ಕೊಂಡಿದ್ದೆ ನೋಡಿ ನಾವು chicken gobi, ಅದನ್ನು ಒಳಗಡೆ ಬಿಡಬೇಕು. ಒಂದೊಂದಾಗಿ ಚಿಕನ್ ಉಂಡೆನ ಒಳಗಡೆ ಎಣ್ಣೆ ಒಳಗಡೆ ಬಿಟ್ಟಾದಮೇಲೆ ಚೆನ್ನಾಗಿ ನೋಡಿ, ಚೆನ್ನಾಗಿ ಬಿಟ್ಟು ಬಿಡ್ ಬಿಟ್ಟಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಥರ ತಿರುಗಿಸ್ಕೊಳ್ಳಿ. ತಕ್ಷಣನೇ ತಿರುಗಿಸ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹೊತ್ತಾದಮೇಲೆ ಈ ಥರ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬ್ರೌನ್ ಗೋಲ್ಡನ್ ಬ್ರೌನ್ ಬರಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟನೂ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ತಾಳ್ಮೆಯಿಂದ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚಿಕನ್ ಚೆನ್ನಾಗಿ ಬೇಯಬೇಕು ಒಳಗಡೆ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಈ ಥರ ಚೆನ್ನಾಗಿ ನಾವು ಸೌಟಲ್ಲಿ ತಿರುಗಿಸ್ತಾನೆ ಇರಬೇಕು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ನೋಡಿ, ಈ ಥರ ಕಲರ್ ಬಂದಾದಮೇಲೆ ಒಂದು ಪ್ಲೇಟಲ್ಲಿ ತಕ್ಕೊಳ್ಳೋಣ. ಇದು ತಕ್ಕೊಂಡು ಪ್ಲೇಟಲ್ಲಿ ಒಂದು ಸೈಡ್ ನೋಡಿ ತಕ್ಕೊಂಡಾದ ಆಗಿದೆ, ಸೈಡಲ್ಲಿ ಇಟ್ಕೊಳ್ಳೋಣ. ಇದು ನೋಡಿ ನೆಕ್ಸ್ಟ್ ಪ್ರೊಸೀಜರ್ ಏನೇನು ಬೇಕು ಅಂತ ನೋಡಿ. ಸಾಮಗ್ರಿ ಎಲ್ಲ ಆವಾಗಲೇ ನೋಡಿದ್ದು ನಾವು. ಒಂದು ಬಾಣಲಿಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲೂ ಸಹ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನೋಡಿ, ಎಣ್ಣೆ ಬಿಸಿಯಾಗಿದೆ.
ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ನೋಡಿ ಸ್ವಲ್ಪ ಅದ್ರ ಹಿಂದ್ಗಡೆನೇ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ದಪ್ಪ ಮೆಣಸಿನ್ಕಾಯಿ, ಇದೆರಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈ ಥರ ಬಿಸಿ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು
ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸಾಫ್ಟ್ ಆಗೋವರೆಗೂ ಮಾಡ್ಕೋಬೇಕು ಸ್ವಲ್ಪ. ಈ ರೆಸಿಪಿ ಎಷ್ಟೊಂದು ಟೇಸ್ಟಿ ಆಗುತ್ತೆ ಅಂದರೆ ನೋಡಿ, ಸಾಫ್ಟ್ ಆಗಿದೆ ಸಾಫ್ಟ್ ಆಗಿದೆ. ಅದಕ್ಕೆ ಟೂ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಸಹ ಕ್ಲೀನಾಗಿ ಸೌಟಲ್ಲಿ ಅಲಾಡಿಸ್ಕೋಬೇಕು. ಅದಾದಮೇಲೆ ನೋಡಿ, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಟೂ ಮೆಣಸಿನ್ಕಾಯಿ ತಗೊಂಡು ಅದ್ರಲ್ಲಿ ಒಂದು ಮೆಣಸಿನ್ಕಾಯಲ್ಲಿ ನಾಲ್ಕು ಭಾಗ ಕಟ್ ಮಾಡಿ ಹಾಕ್ಕೊಂಡಿರೋದು ಇದು. ಎರಡು ಮೆಣಸಿನ್ಕಾಯಿನ ಎರಡು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಎರಡು ಸ್ಪೂನು ಗ್ರೀನ್ ಚಿಲ್ಲಿ ಸಾಸ್ ನೋಡಿ ತಗೊಂಡಿದ್ದೀನಿ. ಎರಡು ಸ್ಪೂನ್ ಎರಡೂವರೆ ಇದೆ. ಆ ಮಸಾಲೆ ಎಲ್ಲ ಕ್ಲೀನಾಗಿ ಹಾಕ್ಕೊಳ್ಳಿ. ಅದನ್ನು ಸಹ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಎಣ್ಣೆ ಒಳಗಡೆ ಚೆನ್ನಾಗಿ. ಅದ್ರ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಟೊಮಾಟೊ ಸಾಸ್ ಹಾಕ್ಕೊಳ್ಳಿ. ಟೊಮಾಟೊ ಸಾಸ್ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಸಾಸ್ ಹಾಕ್ಕೊಂಡು ನೋಡಿ ಚೆನ್ನಾಗಿ ಈ ಥರ ಆದಮೇಲೆ ಸೋಯಾ ಸಾಸ್ ಹಾಕ್ಕೊಳ್ಳಿ. ಸೋಯಾ ಸಾಸ್ ಸಾಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ವಿನಿಗರ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಮ್ಗೆ ಸಾಲ್ಟ್ ವಿನಿಗರ್ ತಗೊಳ್ಳಿ.
ಆ ಫುಲ್ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಸಾಲ್ಟ್ ಹಾಕ್ಕೊಳ್ಳೋದು. ಸಾಲ್ಟ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಆಯಿಲ್ ಬಿಡಬೇಕು ಮೇಲೆ. ಆವಾಗಲೂ ಗಂಟ ಚೆನ್ನಾಗಿ ಫ್ರೈ ಮಾಡಿ ಆ ಮಸಾಲೆ ಎಲ್ಲ.
ನೋಡಿ, ಆಯಿಲೆಲ್ಲ ಮೇಲ್ಗಡೆ ಬಂದಿದೆ ಅಲ್ವಾ, ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ ನೋಡಿ. ಈ ಥರ ಚೆನ್ನಾಗಿ ಆಯಿಲ್ ಮೇಲ್ಗಡೆ ಬಂದಮೇಲೆ ಆ ಉಂಡೆ ಏನು ಮಾಡ್ಕೊಂಡಿದ್ದೀವಿ ನಾವು, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ಇನ್ನೂ ಸಹ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಪ್ಲೇಟಿಗೆ ತಕ್ಕೊಳ್ಳಿ. ತಕ್ಕೊಂಡು ಸಾಂಬಾರು ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಗಾರ್ನಿಷ್ ಮಾಡ್ಕೊಳ್ಳಿ.